ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆವರಿಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ಬ್ರ್ಯಾಂಡು Shivanandi.
100% ಕೊಬ್ಬರಿ ಎಣ್ಣೆ ಸಪ್ರೇಟೇ ಬಳಸಬೇಕು, ಕಡಲೆ ಬೀಜ ಸಪ್ರೇಟೇ, ಯಾವುದೇ ಆಯಿಲ್ನ ಮಿಕ್ಸ್ ಮಾಡಬಾರ್ದು.
ಕರೆಕ್ಟ್.
ಅದರಲ್ಲಿರೋ ಸತ್ವಗಳು ನಮ್ಗೆ ಏನೂ ಸಿಗೋದಿಲ್ಲ. ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ನಿಮ್ಗೆ ಮೊದಲು ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತದೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಜೊತೆಗೆ ನಮ್ಮ ರಕ್ತ ಸಂಚಲನ ಬಹಳ ಸರಾಗವಾಗಿ ಆಗುತ್ತೆ.
ನಿಮಗೆ ಕೇಳಿದಂತೆ
ಆಮೇಲೆ ನಾವ್ ಇದ್ಯಾವ್ದು ನಾವು ಎಫರ್ಟ್ ಹಾಕಂತದಲ್ವಲ್ಲ, ಹೊರಗಡೆ ತರುವಂತದ್ದಲ್ಲ, ನಮ್ಮ ಮನೇಲಿ ಬೆಳೆಯುವಂಥದ್ದು, ನಮ್ಮ ಮನೇಲಿ ಶೆಡ್ಡಲ್ಲಿ ಇರುವಂತದ್ದು.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NaveenRS ಮಾತನಾಡ್ತಾ ಇದ್ದೀನಿ. ಸೊ ಇವತ್ತು ಕಲ್ಪತರು ನಾಡಿನ ನಮ್ಮ ಕೊಬ್ಬರಿಯ ನಾಡಂತ ತಿಪ್ಟೂರ್ನಲ್ಲಿ ನಾವಿದ್ದೀವಿ. ಸೊ ಈ ಒಂದು ಜಾಗ ಬಂದು ಗೊರಗನಹಳ್ಳಿ. ಕೃಷಿಯಲ್ಲಿ ಯಶಸ್ಸನ್ನ ಕಂಡು ಜೊತೆಗೆ ಉದ್ಯಮಿಯೂ ಕೂಡ ಆಗಿರ್ತಕ್ಕಂಥ ಉಮೇಶ್ ಸರ್ ಜೊತೆಯಲ್ಲಿದ್ದಾರೆ. ಉಮೇಶ್ ಜಿ ಅವರು ಇವರು ಒಂದು ಎಣ್ಣೆ ಗಾಣವನ್ನ ಮಾಡಿದ್ದಾರೆ. ಇದು ತಿಪ್ಟೂರ್ನಲ್ಲಿ ಟ್ರಾನ್ಸ್ಪರೆನ್ಸಿ ಆಗಿ, ಅಂದ್ರೆ ಬಂದಂತ ಗ್ರಾಹಕರಿಗೆ ನೇರವಾಗಿ ಅದು ಯಾವ ರೀತಿ ಎಣ್ಣೆಯನ್ನ ಮಾಡ್ತಾರೆ ಆ ಒಂದು ಇದನ್ನ ವಿಶೇಷವಾಗಿ ಒಂದು ಯುನಿಕ್ ಆಗಿ ಒಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ತಿಪ್ಟೂರಲ್ಲಿ. ಇವ್ರು ಯಾವ ರೀತಿ ನಡೆಸ್ತಾರೆ ಗಾಣವನ್ನ, ಈ ಒಂದು ವಿಚಾರಧಾರೆಗಳನ್ನ ತಿಳ್ಕೊಳ್ಳೋಣ. ಜಿ ನಮಸ್ಕಾರ.
ನಮಸ್ಕಾರ.
ಈಗ ನೀವು ಈ ಒಂದು ಕ್ಷೇತ್ರಕ್ಕೆ ಬರೋದಕ್ಕೆ ಮುಖ್ಯವಾದ ಕಾರಣ ಏನು, ಹೆಂಗ್ ಬಂದ್ರಿ ಈ ಒಂದು ಇದಕ್ಕೆ, ನಿಮ್ಗೆ ಇದನ್ನೇ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು?
ನಾವು ಈ ಉದ್ಯಮನ ಶುರು ಮಾಡಿ 2019ರಲ್ಲಿ ಶುರು ಮಾಡಿದ್ವಿ. ಇಲ್ಲಿಗೆ 5 ವರ್ಷ ಆಗ್ತಾ ಬಂದಿದೆ.
ಸರಿ,
5 ವರ್ಷದಲ್ಲಿ ಬಹಳ ಗ್ರಾಹಕರು ಜಾಸ್ತಿ ಆಗಿದ್ದಾರೆ ನಮಗೆ. ಯಾಕೆಂದ್ರೆ ಗ್ರಾಹಕರಿಗೆ ಒಳ್ಳೆ ಕ್ವಾಲಿಟಿ ಫುಡ್ನ ತಿನ್ಬೇಕು, ಊಟ ಮಾಡಬೇಕು ಅನ್ನೋದಿದೆ. ಅದು ಎಲ್ಲಿಗೆ ಹೋಗ್ಬೇಕು, ಹೇಗೆ ತಿನ್ಬೇಕು ಅನ್ನೋದು ಗೊತ್ತಿಲ್ಲ.
ಕರೆಕ್ಟ್.
ಹಾಗಾಗಿ ನಾವು ನಮ್ಮದೇ ಆದ ಒಂದು ಜಾಗ, ಸ್ವಂತ ಜಾಗದಲ್ಲಿ ಈ ಉದ್ಯಮ ಶುರು ಮಾಡಿದ್ವಿ. ಮೊದಲು ಒಂದೇ ಒಂದು ಗಾಣನ ಒಂದು ಮಿಷನ್ ತರಿಸಿ ತಮಿಳ್ನಾಡಿಂದ ಶುರು ಮಾಡಿದ್ವಿ. 2019 ಕೊರೋನಾ ಸಮಯ. ಆಗ ಏನು ಉದ್ಯಮ ಮಾಡಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಆಗ YouTube ನಲ್ಲಿ ಇದೊಂದು ವಿಡಿಯೋ ನೋಡಿ ನಾನು ಹೋಗಿ ಅದನ್ನು ಮಿಷನ್ ನೋಡ್ಲಿಲ್ಲ, ಏನಿಲ್ಲ, ಆರ್ಡರ್ ಮಾಡಿದ್ವಿ, ನೋಡೋಣ ಉದ್ಯಮ ಶುರು ಮಾಡೋಣ. ಇದಕ್ಕಿಂತ ಮೊದಲು ನಂದು ಪಾಲಿ ಹೌಸ್, 1 ಎಕರೆ ಪಾಲಿ ಹೌಸ್ ಮಾಡಿದ್ವಿ. ಬೇರೆ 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 ಉದ್ಯೋಗಗಳನ್ನ ಮಾಡಿದೀವಿ. ಇದರಲ್ಲಿ 5 ವರ್ಷದಿಂದ ಸಕ್ಸಸ್ ಕಂಡಿದೀವಿ ನಾವು.
5 ವರ್ಷದಿಂದ.
ಹೌದು. ಈ ಜೊತೆಗೆ ನಮ್ದು ಕೊಬ್ಬರಿ ನಾಡಿರೋದ್ರಿಂದ, ಕಲ್ಪತರು ನಾಡಿರೋದ್ರಿಂದ ಕೊಬ್ಬರಿ ನಮಗೆ ಸರಾಗವಾಗಿ ಸಿಗುತ್ತೆ, ಎಲ್ಲಾರ ಮನೆಗಳು ಬೆಳೀತಾರೆ. ಅದರಿಂದ ನಾವು ಪ್ರತಿದಿನ ಬಳಸುವಂತ ತೈಲನ ನಮ್ಮ ಬೆಳೆಯುವಂತ ವಸ್ತುಗಳಿಂದನೇ ತಯಾರು ಮಾಡಿ ಉಪಯೋಗಿಸ್ಬೇಕು ಅನ್ನೋ ಮನೋಭಾವ ಕೊರೋನಾ ಸಮಯದಲ್ಲಿ ಬಂತು. ಏನಕ್ಕೆ ಅಂದ್ರೆ ನಾವು ಪ್ರಿಸರ್ವೇಟಿವ್ಸ್ ಅಂದ್ರೆ ಯಾವ್ದಾದ್ರು ಒಂದು ಸ್ಟೋರ್ ಮಾಡಿ ಬಳಸುವಂತ ಪದಾರ್ಥಗಳಿಂದ ರೋಗಗಳು ಬರುತ್ತೆ ಅನ್ನೋದನ್ನ ನಾವು ಕೊರೋನಾ ಸಮಯದಲ್ಲಿ ಅರ್ಥಕೊಂಡಿದೀವಿ. ಹಾಗಾಗಿ ನಮ್ಮಲ್ಲಿ ಬೆಳೆಯುವಂತ ವಸ್ತುಗಳನ್ನ ನಾವು ಬಳಸೋದ್ರಿಂದ ನಮ್ಗೆ ಆರೋಗ್ಯ ಬಹಳ ಉತ್ತಮವಾಗಿರುತ್ತೆ. ಜೊತೆಗೆ ನಾವು ಬೆಳೆಯೋ ಕೊಬ್ಬರಿನ ನಾವು ಉತ್ತೇಜನ ಕೊಡುವಂತ ಕೆಲಸ ಆಗ್ತದೆ. ಈಗ ನೋಡಿ, ಇವತ್ತು ನೊಪೆಡ್ ಬಂದಿದೆ, ಕೇಂದ್ರ ಸರ್ಕಾರ ನೊಪೆಡ್ ಪರ್ಚೇಸ್ ಮಾಡೋಕ್ ಬಂದಿದೆ. ಈ ಬರೋ ಅವಶ್ಯಕತೆ ಇರಲಿಲ್ಲ. ನಾವು ಕೊಬ್ಬರಿಯನ್ನ ನಾವು ನಮ್ಮ ಗ್ರಾಹಕರಿಗೆ ಆಗ್ಲಿ ಮತ್ತೆ ಜನರಿಗೆ ಇದರಿಂದ ಏನು ಉಪಯೋಗ ಇದೆ ಅನ್ನೋದನ್ನ ತಿಳಿಸಿದ್ರೆ ಈ ಸಂದರ್ಭ ಬರ್ತಿರ್ಲಿಲ್ಲ.
ಈಗ ಮುಂಚೆ ಈಗ ಎಲ್ಲಾರು ಕೂಡ ಅಷ್ಟು ಟ್ರಾನ್ಸ್ಪರೆನ್ಸಿ ಆಗಿ ಬಂದಂತ ಗ್ರಾಹಕರಿಗೆ ಇಷ್ಟು ಅಂದ್ರೆ ಅವ್ರು ನೋಡೋ ರೀತಿಯಲ್ಲಿ ಅವರು ಎಣ್ಣೆಯನ್ನ ಹರಿದು ಕೊಡ್ತಾ ಇರ್ಲಿಲ್ಲ ಗಾಣದಲ್ಲಿ.
ಹೌದು, ನಾ ಅದನ್ನೇ ಹೇಳ್ತಾ ಇರೋದು. ಈಗ ನಮ್ಗೆ
ಅದನ್ನ ನೀವು ಈ ರೀತಿ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು?
ಏನಂದ್ರೆ ಈಗ ಜನಗಳಿಗೆ ಎಲ್ಲ ಅವ್ರದೇ ಆದ ಒಂದು ಇರುತ್ತೆ, ಮುಂದೆ ಇರುತ್ತೆ, ಮುಂದೆ ಹಾಕಿ ಕೊಡ್ಬೇಕು, ಮುಂದೆ ಮಾಡಿ ಕೊಡ್ಬೇಕು.
ಐಡಿಯಾ ಅಲ್ಲೇ.
ಮೊದ್ಲೆಲ್ಲ ಈ ತರ ಇರ್ಲಿಲ್ಲ. ಬಹಳ ವರ್ಷಗಳಿಂದ ಗಾಣ ಇದೆ, ಎಲ್ಲ ಇದೆ. ಆದ್ರೆ ಈ ತರ ಒಂದು ಕಾನ್ಸೆಪ್ಟ್ ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ ತಿಪ್ಟೂರ್ಗೆ. ಆವಾಗಲಿಂದ ಚೆನ್ನಾಗಿ ನಡೀತಿದೆ. ನಂದಾದ್ಮೇಲೆ ಬಹಳ ಯೂತ್ಸು ಬಸವಸೊಬ್ರು ಮಾಡಿದ್ದಾರೆ, ಚೆನ್ನಾಗಿ ನಡೀತಿದೆ. ಇನ್ನೂ ಆಗ್ಬೇಕು ಈ ತರ. ಯಾಕೆಂದ್ರೆ ಗ್ರಾಹಕರಿಗೆ ಒಳ್ಳೆ ತೈಲ ಸಿಗ್ಬೇಕು, ಒಬ್ರಿಗೂ ಒಳ್ಳೆ ಬೆಲೆ ಸಿಗುತ್ತೆ. ಅದರಿಂದ ಈ ಉದ್ಯಮನ ನಾನು ಓಪನ್ ಆಗಿ ಮಾಡುವಂತ ಕೆಲಸಕ್ಕೆ ಸರಿ ಮಾಡಿದೆ.
ಈಗ ಒಂದೇನಂದ್ರೆ ಇದ್ರಲ್ಲಿ ಈಗ ಮರದ್ದು ಇದನ್ನ ಬಳಸ್ತಾರೆ, ಕೆಲವೊಂದ್ ಮಾಮೂಲಿ ಕಬ್ಬಣದ್ದು ಇದಿರುತ್ತೆ, ಅಂದ್ರೆ ಅರಿಯೋದಿಕ್ಕೆ ಯಾವ್ದು ಉತ್ತಮ ಇದ್ರಲ್ಲಿ? ಯಾವ ಇದ್ರಲ್ಲಿ ಏನೋ ಡಿಫ್ರೆನ್ಶಿಯೇಟ್ ಏನಾರು ಇದೆಯಾ?
ಇದೇನಂದ್ರೆ ಇದರಲ್ಲಿ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತ ಇದೆ.
ಹಾ ಹಾ
ಎರಡು ಕೋಲ್ಡ್ ಪ್ರೆಸ್, ಆದ್ರೆ ಅದು ಸ್ವಲ್ಪ ಫಾಸ್ಟ್ ಆಗಿ ಮೆಟೀರಿಯಲ್ ನ ಫಾಸ್ಟ್ ಆಗಿ ಕ್ರಶ್ ಮಾಡ್ತದೆ. ಇದು ಸ್ಲೋ ಕ್ರಶ್ ಮಾಡುತ್ತೆ. ಇದು ಆಯಿಲ್ ಹೀಟ್ ಆಗೋದಿಲ್ಲ, ಬಿಸಿ ಆಗಲ್ಲ. ಜೊತೆಗೆ ಆರ್ಗ್ಯಾನಿಕ್ ತರ ನಾವು ನೋಡ್ಬೋದು. ಹೇಗೆ ನಾವು ಒಳಕಲಲ್ಲಿ ರುಬ್ತೀವಿ, ಚಟ್ನಿಯನ್ನ ರುಬ್ಬಿದಾಗ ಟೇಸ್ಟ್ ಹೇಗಿರುತ್ತೆ, ಮಿಕ್ಸಿಯಲ್ಲಿ ರುಬ್ ಮಾಡಿದಾಗ ಯಾವ ತರ ಟೇಸ್ಟ್ ಇರುತ್ತೆ, ಆ ಡಿಫ್ರೆನ್ಸ್ ಎಲ್ಲರಿಗೂ ಗೊತ್ತಿರುತ್ತೆ.
ಆ ರೀತಿ. ಅಲ್ಲ, ಈಗ ಪರ್ಸೆಂಟೇಜ್ ವೈಸ್ ಲೆಕ್ಕ ಹಾಕೊಂಡ್ರೆ
ಹೌದು, ಪರ್ಸೆಂಟೇಜ್ ಇದರಲ್ಲಿ ಸ್ವಲ್ಪ ಒಂದು 2-3% ಕಡಿಮೆ ಬರುತ್ತೆ, ಆದ್ರೆ ಕ್ವಾಲಿಟಿ ಬರುತ್ತೆ. ಥಿಕ್ನೆಸ್, ಆಯಿಲ್ ಥಿಕ್ನೆಸ್ ದಪ್ಪ ಇರುತ್ತೆ.
ಆಯ್ತು.
ಹೌದು, ಆದ್ರೆ ಇದು ಗಾಣ ಮೇಂಟೆನೆನ್ಸ್ ಜಾಸ್ತಿ ಇದೆ. ಸೊ ನಾವು ಆಯಿಲ್ ಚಾರ್ಜಸ್ ಜಾಸ್ತಿ ಮಾಡ್ಬೇಕಾಗುತ್ತೆ. ಇದು ಒಂದು ಗಂಟೆಗೆ 30 kg milling ಮಾಡುತ್ತೆ, ಅದು ಒಂದು ಗಂಟೆಗೆ 50 kg milling ಮಾಡುತ್ತೆ. ಆ ಥರ.
ಮತ್ತೆ ಈಗ ಇನ್ನೊಂದೇನಂದ್ರೆ, ಈಗ ಕೊಬ್ಬರಿನ ಕೊಬ್ಬರಿಗೆ ಸಪರೇಟ್ ಅರಸಿ ಎಣ್ಣೆನ ತಗೊಂಡು ಹೋಗೋದು ಉತ್ತಮನ, ಅಥವಾ ಮಿಕ್ಸ್ ಮಾಡ್ತಾರೆ ಕಡಲೆ ಬೀಜ ಮಿಕ್ಸ್ ಮಾಡೋದು ಆ ರೀತಿ?
ಈಗ ಏನಾಗಿದೆ ಅಂದ್ರೆ, ಈಗ ನಮ್ಮ ಜನಗಳಿಗೆ ಕೊಬ್ಬರಿ ಎಣ್ಣೆ ಬಳಸಿ ರೂಢಿನೇ ಇಲ್ಲ. ಏನಂದ್ರೆ ಈ ಕೊಬ್ಬರಿಯಲ್ಲೇ ನಾವು ತೆಂಗಲ್ಲೇ ಹುಟ್ಟಿ ತೆಂಗಲ್ಲೇ ನಾವು ತೆಂಗಿನ ಕೆಳಗಡೆನೆ ಹೋಗ್ತೀವಿ. ಸೊ ನಮ್ಗೆ ಹಿತ್ತಲ ಗಿಡ ಮದ್ದಲ್ಲ ಅನ್ನಾಗಿ ನಮ್ಮ ಮನಸ್ಥಿತಿ.
ಹಾ, ಕರೆಕ್ಟ್ ಕರೆಕ್ಟ್
ಅದರಿಂದ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರುತ್ತದೆ ಮನೆಯಲ್ಲಿ ಒಗ್ಗರಣೆ ಹಾಕಿದಾಗ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಶೇಂಗಾ ಬೀಜ ಸ್ವಲ್ಪ ಮಟ್ಟಿಗೆ ಮಿಕ್ಸ್ ಮಾಡ್ಕೊಂತಾರೆ. ಮಿಕ್ಸ್ ಮಾಡೋದು ಸರಿ ಅಂತ ನಾನು ಹೇಳ್ತಿಲ್ಲ, ಮಿಕ್ಸ್ ಮಾಡಬಾರ್ದು. ನಮಗೆ ಅದನ್ನ ಒಗ್ಗಿಸ್ಕೊಳೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಹಾಗಾಗಿ ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಒಂದೆರಡು ಹಂತ ಆದ್ಮೇಲೆ ಕೊಬ್ಬರಿ ಎಣ್ಣೆಗೆ ರೂಢಿ ಆಗ್ತಾರೆ. 100% ಕೊಬ್ಬರಿ ಎಣ್ಣೆ ಸಪ್ರೇಟೇ ಬಳಸಬೇಕು, ಕಡಲೆ ಬೀಜ ಸಪ್ರೇಟೇ, ಯಾವುದೇ ಆಯಿಲ್ನ ಮಿಕ್ಸ್ ಮಾಡಬಾರ್ದು.
ಕರೆಕ್ಟ್.
ಅದರಲ್ಲಿರೋ ಸತ್ವಗಳು ನಮ್ಗೇನು ಸಿಗೋದಿಲ್ಲ.
ಈಗ ಒಂದು ನೀವು ನಿಮ್ಮ ಒಂದು ಸ್ಟಡಿ ಅಂದ್ರೆ 5 ವರ್ಷ ನೀವು ಈ ಒಂದು ಉದ್ಯಮದಲ್ಲಿ ಇರೋದ್ರಿಂದ ಕೊಬ್ಬರಿ ಎಣ್ಣೆಯಿಂದ ಯಾವ್ಯಾವ ಲಾಭ ಸಿಗ್ತದೆ ಅಂದ್ರೆ ಆರೋಗ್ಯದ ಒಂದು ಇದ್ರಲ್ಲಿ ನಿಮ್ಗೆ ಕೇಳಿದಂತೆ
ಕೊಬ್ಬರಿ ಎಣ್ಣೆ ಬಳಸೋದ್ರಿಂದ ನಿಮ್ಗೆ ಮೊದಲು ಗ್ಯಾಸ್ಟ್ರಿಕ್ ಕಡಿಮೆ ಆಗ್ತದೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಜೊತೆಗೆ ನಮ್ಮ ರಕ್ತ ಸಂಚಲನ ಬಹಳ ಸರಾಗವಾಗಿ ಆಗುತ್ತೆ. ಆಮೇಲೆ ನಾವ್ ಇದ್ಯಾವ್ದು ನಾವು ಎಫರ್ಟ್ ಹಾಕಂತದಲ್ವಲ್ಲ, ಹೊರಗಡೆ ತರುವಂತದ್ದಲ್ಲ, ನಮ್ಮ ಮನೇಲಿ ಬೆಳೆಯುವಂಥದ್ದು, ನಮ್ಮ ಮನೇಲಿ ಶೆಡ್ ಅಲ್ಲಿ ಇರುವಂತದ್ದು.
ಈಗ 12 ತಿಂಗಳು ನಮ್ಮ ವರ್ಷದ ಪೂರ್ತಿ ನಮಗೆ ಕೊಬ್ಬರಿ ದೊರೆಯುತ್ತಿದೆ.
ಕರೆಕ್ಟ್.
ಯಾವುದೋ ಒಂದು ಸೀಸನ್ ಅಲ್ಲ. ಹಾಗಾಗಿ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ನಮ್ಮ ವಸ್ತು ನಾವೇ ಬಳಸಲಿಲ್ಲ ಅಂದ್ರೆ ಬೇರೆ ಯಾರು ಬಳಸ್ತಾರೆ? ನಾವ್ ಇದನ್ನ ಬಳಸೋದಕ್ಕೆ ಶುರು ಮಾಡಿ ಈ ನೋಡಿ, ಈ ವರ್ಷ ಬಹಳ ಕೊಬ್ಬರಿ ಬೆಲೆ ಇದೆ, ಮುಂದಿನ ವರ್ಷ ಕಡಿಮೆ ಆಗ್ತದೆ. ಆವಾಗ ನಾವು ಕಡಿಮೆ ಮಾಡಬಾರ್ದು, ಅದನ್ನ ಹೀಗೆ ತಗೊಂಡು ಹೋಗ್ಬೇಕು.
ನಾನು ಯಾಕೆ ಈ ಎಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದೀನಿ ಅಂದ್ರೆ, ಸಹಜವಾಗಿ ಒಬ್ಬೊಬ್ರಿಗೆ ಈಗ ಒಂದ್ ಪ್ರಶ್ನೆಗಳಿದ್ದ ಕಾಡ್ತಾ ಇರುತ್ತೆ. ಯಾಕೆಂದ್ರೆ ಮುಂಚೆ ಎಲ್ಲ ಬಳಸ್ತಾ ಇದ್ರು ಅಂತ ಅಂತಾರೆ, ಬಟ್ ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನಕ್ಕೆ ಈಗ ಒಂದು ಅವೇರ್ನೆಸ್ ಬರ್ತಾ ಇದೆ, ನಾವು ಗಾಣದ ಎಣ್ಣೆನೆ ಬಳಸ್ಬೇಕು, ಈ ರೀತಿನೇ ಬದುಕ್ಬೇಕು ಅಂತ ಹೇಳಿ. ಜೊತೆಗೆ ಈ ಎಣ್ಣೆ, ಈ ನಮ್ಮ ಕೊಬ್ಬರಿ ಎಣ್ಣೆ ಈಟು ಅಂತ ಅಂತಾರೆ, ಅದ್ರ ಬಗ್ಗೆ
ಹೌದು, ಈಗ ನೋಡಿ, ಹೀಟ್ ಮತ್ತೆ ಕೋಲ್ಡ್ ಆ ಥರದ್ದೇನಿಲ್ಲ. ನಾವು ಯಾವುದೇ ಆಹಾರ ಪದಾರ್ಥನ ಒಂದೇ ಸರಿ ನಮ್ಮ ದೇಹಕ್ಕೆ ಒಪ್ಸೋದು ಬಹಳ ಕಷ್ಟ ಇದೆ. ನಾವು ಈಗ ರಾಗಿ ರೊಟ್ಟಿ ತಿಂತಾ ಇರ್ತೀವಿ, ಸಡನ್ ನಾವು ಪಿಜ್ಜಾ ಬರ್ಗರ್ ತಿಂದ್ರೆ ನಿಮ್ಗೆ ಇಷ್ಟ ಆಗಲ್ಲ. ಆ ತರ ಕೆಲವು ದೇಶಗಳಲ್ಲಿ ಪಿಜ್ಜಾ ಬರ್ಗರೇ ಊಟ, ಅವ್ರಿಗೆ ರಾಗಿ ರೊಟ್ಟಿ ಕೊಟ್ರೆ ಸೂಟ್ ಆಗಲ್ಲ. ಅದೇ ತರ ಒಂದ್ ಎರಡು ಹಂತ ಸರಿಯಾದ್ಮೇಲೆ ಅದು ಆಗುತ್ತೆ. ನಮ್ಮ ಬಾಡಿ ವಿರೋಧ ಮಾಡುತ್ತೆ ಹೊಸದ್ ಕೊಟ್ಟಾಗ, ಅದು ಸೆಟ್ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಆಟೋಮೆಟಿಕ್ಲಿ ಬಹಳ ವರ್ಷಗಳಿಂದ ಬಳಸ್ತಿದ್ದಾರೆ.
ಈಗ
ನಾನು ಗಾಣ ಶುರು ಮಾಡೋದಕ್ಕಿಂತ ಮುಂಚೆಯಿಂದನೂ ಕಸ್ಟಮರ್ಸ್ ಇದ್ದಾರೆ, ನನ್ನ ಹತ್ರ ಬರ್ತಾರೆ, ಅವ್ರು ಬಳಸ್ತಿದ್ದಾರೆ. ಯಾವುದೇ ಹೀಟ್ ಆಗ್ಲಿ ಇದಾಗ್ಲಿ ರಿಯಾಕ್ಷನ್ ಆಗೋದಿಲ್ಲ. ಯಾಕೆಂದ್ರೆ ಇದು ಒರಿಜಿನಲ್, ಒರಿಜಿನಲ್ ಇಂದ ಯಾವ್ದು ಸಮಸ್ಯೆನೇ ಇಲ್ಲ. ಅಲ್ಲಿ ಬೇರೆದೆಲ್ಲ ಏನ್ ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ಇದು 100% ಮುಂದೆ ಎಣ್ಣೆ ಮಾಡಿಸ್ತೀರಿ, ತಗೊಂಡ್ ಹೋಗ್ತೀವಿ.
ಇನ್ನು ಏನಾದ್ರೂ ಈ ಒಂದು ಎಣ್ಣೆಗೆ ಸಂಬಂಧಪಟ್ಟಂತ ವಿಚಾರಗಳಿದ್ರೆ ತಿಳಿಸಿ ವಿಶೇಷವಾಗಿ ವೀಕ್ಷಕರಿಗೆ.
ಈಗ ಮೊದಲೆಲ್ಲ ಏನಾಗಿತ್ತಂದ್ರೆ ಈ ಕೊಬ್ಬರಿ ಎಣ್ಣೆ ತಿನ್ನೋದ್ರಿಂದ ಕೋಲ್ಡ್ ಅಲ್ಲಿ ಗಟ್ಟಿ ಆಗುತ್ತೆ, ನಮ್ಮ ರಕ್ತ ಪರಿಸಂಚಲನೆ ಕಡಿಮೆ ಆಗತ್ತೆ ಅಂತ ಹೇಳಿ ಸ್ವಲ್ಪ ಡಾಕ್ಟರ್ಗಳೆಲ್ಲ ಈ ತರ ಎಲ್ಲ ಅವೇರ್ನೆಸ್ ಇತ್ತು, ಕೆಟ್ಟ ಅವೇರ್ನೆಸ್ ಇತ್ತು. ಈಗ ಆ ತರ ಇಲ್ಲ, ಡಾಕ್ಟರ್ಗಳೇ ಹೇಳ್ತಿದ್ದಾರೆ. ಈಗಿನ ಡಾಕ್ಟರ್ಗಳೇ ಹೇಳ್ತಿದ್ದಾರೆ, ನೀವು ಗಾಣದ ಎಣ್ಣೆ ತಿನ್ನಿ, ನಿಮ್ಮಲ್ಲಿ ಕೊಬ್ಬರಿ ಎಣ್ಣೆ ತಿನ್ನಿ, ಕಾಯಿ ಎಣ್ಣೆ ಬಳಸಿ, ಕಡಲೆ ಬೀಜದ ಎಣ್ಣೆ ಬಳಸಿ ಎಲ್ಲ ಹೇಳ್ತಿದ್ದಾರೆ. ಒರಿಜಿನಲ್ ಸಿಗುತ್ತದೆ, ಒರಿಜಿನಲ್ ಬಳಸಿ. ನಾವ್ ಹೇಳೋದು ಜನಗಳಿಗೆ ಇಷ್ಟೇ, ನಿಮ್ಮಲ್ಲಿರುವಂತ ಕೊಬ್ಬರಿ ತಗೊಂಬನ್ನಿ, ಮಿಲ್ಲಿಂಗ್ ಮಾಡಿಸಿ ತಗೊಂಡೋಗಿ. ಇಲ್ಲ ನಮ್ಮಲ್ಲೇ ಕೊಬ್ಬರಿ ಸಿಗುತ್ತೆ, ನಾವು ಅದನ್ನ ಕ್ವಾಲಿಟಿ ಮಾಡ್ತೀವಿ. ಅಂದ್ರೆ ಸಣ್ಣದು ದಪ್ಪದು ಅದ್ರಲ್ಲಿರುವಂತ ಗಲೀಜೆಲ್ಲ ತೆಗೆದು ಕ್ಲೀನ್ ಮಾಡಿ ಕೊಡ್ತೀವಿ, ತಗೊಂಡು ಹಾಕ್ಸ್ಬೋದು.
ಇದ್ರ ನಿಮ್ಮ ಒಂದು ಈ ಯೂನಿಟ್ ನ ವಿಳಾಸ, ನಿಮ್ಮನ್ನು ಸಂಪರ್ಕ ಮಾಡ್ಬೇಕು ಅಂದ್ರೆ ಸಂಖ್ಯೆ ದಯಮಾಡಿ ತಿಳಿಸಿ.
ನಮ್ದು ಗೊರಗೊಂಡಳ್ಳಿಯಿಂದ ಅರ್ಧ ಕಿಲೋಮೀಟರ್, ಅಂದ್ರೆ ಕೊಪ್ಪ ಗೇಟ್ ದಾಟಿ ಈಚೂರು ಗೇಟ್ಗಿನ್ನ ಮುಂಚೆ ಸಿಗುತ್ತೆ. ತಿಪ್ಟೂರ್ನಿಂದ ಬರ್ತಾ ಎಡಗಡೆ ಸಿಗುತ್ತೆ. ತಿಪ್ಟೂರಿನಿಂದ ಬರ್ತಾ ಎಡಗಡೆ, ತುರುವೇಕೆರೆಯಿಂದ ಬಲಭಾಗದಲ್ಲಿ ಸಿಗುತ್ತೆ. Shivanandi ಗಾಣ ಅಂತೇಳಿ ನಮ್ಮ ಫರ್ಮ್, ಶಿವ ಟ್ರೇಡರ್ಸ್ ಅಂತೇಳಿ. ನಾವು ಕೊಬ್ಬರಿನೂ ಕಳಿಸ್ತಾ ಇದ್ವಿ ಮೊದಲು, ಈಗ ಮಿಲ್ಲಿಂಗ್ ಮಾತ್ರ ಮಾಡಿ ಕೊಡ್ತೀವಿ. ಜೊತೆಗೆ ಎಣ್ಣೆನೂ ಕೊಡ್ತೀವಿ, ಕೊಬ್ಬರಿ ಎಣ್ಣೆನೂ ಸೇಲ್ ಮಾಡ್ತೀವಿ.
ಸಾಕಷ್ಟು ವಿಚಾರಗಳನ್ನ ವೀಕ್ಷಕರೇ ನೀವು ಇವತ್ತು ತಿಳ್ಕೊಂಡಿದ್ದೀರಾ. ಸೊ ನಿಮ್ಮ ಒಂದು ಅನಿಸಿಕೆಯನ್ನ ಮತ್ತೆ ಜಾಸ್ತಿ ಹೆಚ್ಚಾಗಿ ನೀವು ಕೃಷಿ ಕುಟುಂಬದಿಂದ ಬಂದು ರೈತರಾಗಿ ಇವತ್ತು ಉದ್ಯಮಿ ಆಗಿರ್ತಕ್ಕಂಥದ್ದು ತುಂಬಾನೇ ಸಂತೋಷದ ಒಂದು ಸಂಗತಿ.
ಇನ್ನೊಂದು ವಿಚಾರ ಏನಂದ್ರೆ, ನಾವು ನಮ್ ಕಡೆಯಿಂದ ಒಂದು ವಿಶೇಷ ಏನಂತಂದ್ರೆ, ಇನ್ನೂ ಹೆಚ್ಚಿನದಾಗಿ ದೊಡ್ಡ ಯೂನಿಟ್ ಅನ್ನು ಮಾಡಿ ಯಶಸ್ಸನ್ನ ಕಾಣಿ ಅಂತಕ್ಕಂಥ ನಮ್ಮ ಒಂದು ಶುಭ ಹಾರೈಸ್ತೀವಿ.
ನಂದೊಂದು ವಿಶೇಷ ಏನಂದ್ರೆ, ಈ ತರ ಯೂನಿಟ್ಗಳು ಬಹಳ ಆಗಿ ಜನಗಳಿಗೆ ಸರ್ವಿಸ್ ಕೊಡಬೇಕು ಅನ್ನೋದಿದೆ. ಈ ಸಣ್ಣ ಸಣ್ಣ ಉದ್ಯಮಗಳನ್ನ ಮಾಡಿ ಯುವಕರು ಜೊತೆಗೆ ಪ್ರಧಾನಮಂತ್ರಿ PMEGP ಅಲ್ಲಿ ಒಂದು ಸಹಾಯಧನವನ್ನು ಕೊಡ್ತಾರೆ ಇದಕ್ಕೋಸ್ಕರ. ಅದನ್ನು ಬಳಸ್ಕೊಂಡು ಎಲ್ಲ ಕಡೆನೂ ಇದನ್ನ ಹೇಗೆ ಫ್ಲೋರ್ ಮಿಲ್ಗಳಾಗ್ತದೋ ಅದೇ ತರ ಈ ತರ ಯೂನಿಟ್ಗಳಾಗಿ ಜನಗಳಿಗೆ ಒಳ್ಳೆ ಸರ್ವಿಸ್ ಕೊಡಬೇಕು. ಜೊತೆಗೆ ಈ ಕೊಬ್ಬರಿಯನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಇದನ್ನು ಬರೀ ಡ್ರೈ ಫ್ರೂಟ್ಸ್ಗೆಲ್ಲ ಆಯಿಲ್ ಬಳಸ್ಬೋದು, ಊಟಕ್ಕೆ ಬಳಸ್ಬೋದು, ಎಲ್ಲದಕ್ಕೂ ಬಳಸ್ಬೇಕು ಅಂತ ತಿಳಿಸಿದ್ರೆ ನಮ್ಮ ರೈತರಿಗೂ ಬಹಳ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ.
ಖಂಡಿತ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಜಿ. ವೀಕ್ಷಕರೇ, ಇವಾಗ ನಮ್ಮ ಒಂದು ಕೊಬ್ಬರಿ ಏನು ನಾವು ಹೇಳ್ತಾ ಇದ್ದೀವಿ, ತೆಂಗಿನ ಕಾಯಿಯಲ್ಲಿ ಲ್ಯಾರಿಕ್ ಆಸಿಡ್ ಇರುತ್ತೆ. ಅಂದ್ರೆ ತಾಯಿಯ ಎದೆ ಹಾಲನ್ನ ಬಿಟ್ರೆ ನೆಕ್ಸ್ಟ್ ಆ ಒಂದು ಕಂಟೆಂಟ್ ಇರೋದು ನಮ್ಮ ಒಂದು ತೆಂಗಿನಲ್ಲೇನೆ. ಆ lauric acid mouth digestible product ಅಂತಾರೆ. ನಂತರ ಇನ್ನೊಂದೇನಂದ್ರೆ ಇದರಲ್ಲಿ ಜಿಂಕ್ ಮತ್ತೆ ಐರನ್ ಕಂಟೆಂಟ್ ಕೂಡ ಇರುತ್ತೆ. ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಗಳನ್ನ ನೀವು ತಿಂತಾ ಇದ್ರೆ ಇದರಲ್ಲೂ ಕೂಡ ಸಾಕಷ್ಟು ಒಂದು ಜಿಂಕಿನ ಐಟಮ್ಸ್ ಕೂಡ ಇದೆ, ಒಂದು ಕಂಟೆಂಟ್ ಇದೆ.
ಕೊಟ್ಟ ಬಸವಣ್ಣಂಗೆ
ನೀವು ಕೂಡ ಒಂದು ಅತಿ ಹೆಚ್ಚಾಗಿ ಬಳಸಿ ಆಯಿಲ್ ಅನ್ನ, ಈ ಒಂದು ಕೊಬ್ಬರಿ ಇದನ್ನ ಖಂಡಿತ ಈ ಒಂದು ಯೂನಿಟ್ಗೆ ನೀವು ಖಂಡಿತ ಬನ್ನಿ.
ಕೊಟ್ಟೋಯ್ತಾ?
ಈ ಒಂದು ಯೂನಿಟ್ ಅನ್ನ ನೀವು ಮಾಡ್ಬೇಕು ಅಂತ ಅನ್ಕೊಂಡ್ರೆ PMEGP, CMEGP, Mudra ಈ ರೀತಿಯಾದಂತ ಸಾಕಷ್ಟು ಒಂದು ಸಾಲದ ಸೌಲಭ್ಯವೂ ಕೂಡ ನಿಮಗೆ ಸಿಗ್ತದೆ. ನೀವು ಕೂಡ ಈ ಒಂದು ಉದ್ಯಮವನ್ನ ಪ್ರಾರಂಭಿಸಿ ಯಶಸ್ಸನ್ನ ಕಾಣಿ. Navi Times YouTube channel ಅನ್ನ ಪ್ರಥಮವಾಗಿ ಬಂದಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ನಮಸ್ಕಾರ.
ಅರ್ಜುನ್ ಅಂತ ಹೆಸರು, ಆಲ್ದಳ್ಳಿ ಊರು. ಅಲ್ಲೇ 4-5 ವರ್ಷದಿಂದ ಹರಿಸ್ತಾ ಇದ್ದೀನಿ ಕೊಬ್ಬರಿ ಎಣ್ಣೆ. ಪ್ರಾಬ್ಲಮ್ ಏನೆಲ್ಲ ಚೆನ್ನಾಗಿದೆ. ಅದಲ್ಲ 2 ತಿಂಗಳೇ 3 ತಿಂಗಳೇ ಒಂದ್ಸಲ ಬರ್ತೀವಿ ಕೊಬ್ಬರಿ ಹರಿಸ್ಕೊಂಡು ಹೋಗೋಕೆ. ಎಣ್ಣೆ ಚೆನ್ನಾಗಿರುತ್ತೆ, ಏನು ತೊಂದರೆ ಏನಿಲ್ಲ, ಒಳ್ಳೇದು ಆಯಿಲು. ಸುಮ್ಮನೆ ಅಂತ ಇಂಥ ಎಣ್ಣೆ ತಿಂದು ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗ್ತವೆ. ಒಳ್ಳೆ ಸ್ವಂತ ಮನೇಲಿ ಕೊಬ್ಬರಿ ಹರಿಸ್ಕೊಂಡು ಹೋಗ್ತಾ ಇರ್ತೀವಿ.
ಚಂದ್ರಶೇಖರಯ್ಯ, ಕಲ್ಲೇಗೌಡನಪಾಳ್ಯ. ನಾವು 6 ತಿಂಗಳಿಗೆ ಒಂದು ದಿವಸ ಕೊಬ್ಬರಿ ಎಣ್ಣೆ ಹರ್ಸಕ್ಕೆ ಇಲ್ಲಿ ಬರ್ತೀವಿ. ಆದರೆ ಕೊಬ್ಬರಿ ಎಣ್ಣೆ ಭಾಳ ಚೆನ್ನಾಗಿ ಬರ್ತಾ ಇದೆ. ಅದರಿಂದ ಆಯಿಲು ಚೆನ್ನಾಗಿರೋದ್ರಿಂದ ನಾವು ವರ್ಷಕ್ಕೆ 2-3 ಸತಿ ಬಳಸ್ತಾ ಇದ್ದೀವಿ. ಈ ಬೇರೆ ಎಣ್ಣೆಗಿಂತಲೂ ಇದು ಭಾರಿ ಭಾರಿ ಉತ್ತಮವಾಗಿದೆ, ಅದರಿಂದ ಬಳಸ್ತಾ ಇದ್ದೀವಿ. ಇವತ್ತು 30 ಕೆಜಿ ತಂದಿದ್ದೀವಿ, ಹಾಕಿಸ್ತಾ ಇದ್ದೀವಿ.
ಶಶಿಧರ್ ನಮ್ಮ ಹೆಸರು, ಈಚನೂರು ಕಾವಲು. ನಾವು ಇದು ಮಿಲ್ಲು ಓಪನ್ ಆದಾಗಿಂದಲೂ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಆರೋಗ್ಯಕ್ಕೆ ಬಹಳ ಒಳ್ಳೇದು. ನಮ್ಮ ಸ್ವಂತ ತೋಟದಲ್ಲಿ ಬೆಳೆದಿರೋ ಕೊಬ್ಬರಿ ಇದು. ಇದು ಈಗ ಅಲ್ಲಿ ಆರು ಮೂರ ಕೊಡೋ ಬದಲು ನಾವು ತಗೊಂಬಂದು ಇಲ್ಲಿ ಎಣ್ಣೆ ಮಾಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆರೋಗ್ಯನೂ ಚೆನ್ನಾಗಿರುತ್ತೆ.